ನಮಸ್ತೆ.
ಹಾ ನಮಸ್ತೆ ಗುರುಜಿ.
ನಮಸ್ತೆ, ಏನಪ್ಪ ಹೆಸರು?
ಹಾ ವಿನೋದ್ ಕುಮಾರ್ ಅಂತ ಗುರುಜಿ.
ವಿನೋದ್ ಕುಮಾರ್, ಓಕೆ, ಹೇಳಪ್ಪ.
ಆ ನಿಮ್ ನಿಮ್ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದೆ ಗುರುಜಿ. ನಾನು ಸಾಯಂಕಾಲ ಪ್ರೋಗ್ರಾಮ್ ನೋಡಿದೆ, ಯಂತ್ರ ಮಂತ್ರ ತಂತ್ರ ಬಹಳ ಅದ್ಭುತವಾಗಿತ್ತು.
Thank you. ಹ್ಮ್ ಹ್ಮ್ ವೆರಿ ಗುಡ್, <laughs> ಗ್ರೇಟ್.
ಆ
ಹೇಳಪ್ಪ.
ಗುರುಜಿ, ನಂದೊಂದು ಪ್ರಶ್ನೆ. ನಾನು ವೃತ್ತಿಯಲ್ಲಿ ಶಿಕ್ಷಕನ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಶಬಾಷ್, ವಂಡರ್ಫುಲ್. ನನ್ನ ಫೇವ್ರೇಟ್ ವೃತ್ತಿ ಶಿಕ್ಷಕ.
ಹಾ ಹಾ
<laughs> Great, ಹೇಳಪ್ಪ.
thank you Guruji, thank you Guruji. ಆ ನೀವು ಸೈನ್ಸ್ ಜೊತೆ ಬಹಳ ಲಿಂಕ್ ಇಟ್ಕೊಂಡೆಲ್ಲ ಹೇಳ್ತೀರಾ, ಅದು ನನಗೆ ಬಹಳ ಸಂತೋಷ ಅನ್ನಿಸ್ತು.
ಹೌದು ಹೌದು
ಎಷ್ಟೋ ಕಡೆ ಮೂಢನಂಬಿಕೆ ಇದು, ಅವುಗಳನ್ನ ಈಗ ಬೆಳಗ್ಗೆ ಎದ್ದ ತಕ್ಷಣ ನಾವು ಕೆಲವು ಇವುಗಳೆಲ್ಲ ಕೇಳ್ತಿರ್ತೀವಿ ಜ್ಯೋತಿಷ್ ಶಾಸ್ತ್ರದಲ್ಲಿ, ಮತ್ತೆ ಇವುಗಳೆಲ್ಲ ಟಿವಿ ಹಾಕಿದ ತಕ್ಷಣ ಬರೋ ಅದೇ ಬರ್ತಾ ಇರುತ್ತೆ.
ಹೌದು. ಹ್ಮ್
ಅದ್ರಲ್ಲಿ ಎಷ್ಟೋ ಇವು ಸತ್ಯಕ್ಕೆ ದೂರವಾದದ್ದು.
ಹೌದು
ಜನರನ್ನ ಎಲ್ಲೋ ಒಂದ್ ಕಡೆ ಆ ಜನರ ವೀಕ್ನೆಸ್ ನ ಅವರು ಕಷ್ಟಗಳನ್ನ ಆ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ತಾ ಇದ್ರೆ ಅಂತ ಅನ್ನಿಸ್ತು.
ಹೌದು.
ಆದ್ರೆ ನಿಮ್ಮ ಒಂದು ಕಾರ್ಯಕ್ರಮ ನೋಡ್ತಾ ಇದ್ರೆ ಆ ಬಹಳ ಖುಷಿ ಅನ್ಸುತ್ತೆ.
ಹ್ಮ್
ಸೈನ್ಸು ನೇಚರ್ ಜೊತೆ ಕನೆಕ್ಟ್ ಮಾಡಿ ನೀವು ಮಾತಾಡ್ತಿರ್ತೀರಾ.
ಹೌದು.
ಆಮೇಲೆ ಎಷ್ಟೋ ಸೋತ ಮನ್ಸುಗಳಿಗೆ ಬಹಳ ಉತ್ಸಾಹ ಕೊಡ್ತೀರಾ ಗುರುಜಿ. ಅದು ನನ್ಗೆ ತುಂಬಾ ಇಷ್ಟ ಆಯ್ತು. ಆ ಅದ್ರಲ್ಲಿ ನನಗೆ ಇನ್ನೇನಂದ್ರೆ ಜನ ಜಾಸ್ತಿ ನಿಮ್ ಲೈವ್ ಬಂದು ನೋಡ್ತಾ ಇಲ್ಲ, ಅದು ನನಗೆ ಬಹಳ ಬೇಜಾರ್ ಅನ್ಸೋದು.
ವಂಡರ್ಫುಲ್. <laughs> ಓಕೆ.
ಆ ಇನ್ನೂ ಹೆಚ್ಚೆಚ್ಚು ಜನ ಲೈವ್ ಬಂದು ಯೂಸ್ ಮಾಡ್ಕೋಬೇಕು, ಅದು ನನ್ನ ಒಂದು ಆಸೆ.
ಹೌದು ಹೌದು ಹೌದು.
ಆ ಅದೊಂದು ಆಗ್ಬೇಕು ಗುರುಜಿ. ನಾನು ನಮ್ ಕಡೆ ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ ಗುರುಜಿ. ಈಗ ನನ್ನ ಈಗ ಅಂದ್ರೆ ನನ್ ಜೊತೆ ಕಾಂಟ್ಯಾಕ್ಟ್ ಇರೋ ಜೊತೆ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ ನಿಮ್ಗೆ ನೋಡಿ ಅಂತ ಹೇಳಿ.
ವಂಡರ್ಫುಲ್ ವಂಡರ್ಫುಲ್,
ಇರ್ಲಿ ಗುರುಜಿ, ಈಗ ನಂದು ಒಂದು ಒಂದು ಸಣ್ಣ ಡೌಟ್ ಇದೆ ಗುರುಜಿ, ಅದೊಂದು ತಮ್ಮ ಒಂದು ಮಾಹಿತಿ ಕೊಡಿ.
ಒಳ್ಳೇದಪ್ಪ, ಖಂಡಿತವಾಗ್ಲು. ಎಸ್ ಎಸ್ ಪ್ಲೀಸ್ ಹೇಳಪ್ಪ ವಿನೋದ್.
ಈಗ ಎಷ್ಟೋ ಜನ ತುಂಬಾ ಒಳ್ಳೆಯವ್ರು ಇರ್ತಾರೆ ಗುರುಜಿ, ಅವ್ರಗಳಿಗೆ ತುಂಬಾ ಕಷ್ಟಗಳು ಬರ್ತಾ ಇದೆ ಸಾಮಾನ್ಯವಾಗಿ.
ಹೌದು ಹೌದು
ಈ ಈ ಮಾಟ ಮಂತ್ರ ಅಂತ ಒಂದು ಆ, ಕಾರ್ಯ ಇದೆ.
ಹೌದು.
ಎಷ್ಟೋ ಜನ ಒಳ್ಳೆಯವ್ರಿಗೆ ಮಾಟ ಮಂತ್ರಗಳನ್ನ ಮಾಡಿ ಜನಗಳಿಗೆ ತೊಂದರೆ ಮಾಡುವಂಥದ್ದು, ಅದು ಸತ್ಯನ ಗುರುಜಿ?
ಹ್ಮ್
ಸತ್ಯ ಆಗ ನಿಜಾನ? ಅದು ಸಾಧ್ಯ ಆಗುತ್ತಾ? ಆತರ ಮಾಡೋದ್ರಿಂದ ಅವರು ತೊಂದರೆಗೀಡಾಗ್ತಾರ?
ಹೌದು.
ಅದ್ರ ಬಗ್ಗೆ ಒಂಚೂರು ನನ್ಗೆ ಮಾಹಿತಿ ಕೊಡೋಕ್ಕಾಗುತ್ತೆ ಗುರುಜಿ?
ಖಂಡಿತ ಖಂಡಿತ ಒಂಚೂರೇನು ಮುಕ್ತವಾಗಿ ಕೊಡ್ತೀನಿ. ಮೊದಲನೇದಾಗಿ ನನ್ನನ್ನು ಬಹಳ ದಿನಗಳಿಂದ Follow ಮಾಡ್ತಾ ಇದೆ, ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದೆ, ಅದಕ್ಕೆ ಧನ್ಯವಾದಗಳು.
ಹಾ ಗುರುಜಿ,
ಎರಡನೇದಾಗಿ ನನಗೆ ಶಿಕ್ಷಕರು ಅಂದರೆ ನಿಜವಾಗ್ಲೂ ಬಹಳ ಬಹಳ ಇಷ್ಟ. ಯಾಕೆಂದರೆ ಬೇರೆ ಎಷ್ಟೊಂದು ವೃತ್ತಿಗಳಿದೆ, ಶಿಕ್ಷಕ ವೃತ್ತಿ ಇದೆಯಲ್ಲ, ಇದು ಪೂರ್ವಜನ್ಮದ ಪುಣ್ಯ, ಪುಣ್ಯ ಮಾಡಿರೋರ್ಗೆ ಸಿಗುವಂಥದ್ದು.
ಹೌದು ಗುರುಜಿ, ಹೌದು ಗುರುಜಿ, ನಾನು ಆ ಭಾವನೆನಲ್ಲೇನೆ ಟೀಚ್ ಮಾಡ್ತಾ ಇದ್ದೀನಿ ಗುರುಜಿ.
ಎಲ್ಲರೂ <laughs> ನೀನು ಹೇಳಿರುವಂಥ ವಿಚಾರದಲ್ಲಿ ಎಲ್ಲ ಕೆಲವೊಂದು ಶಾಸ್ತ್ರಗಳನ್ನು ಕಲಿಸ್ಕೊಂಡು, ಆ ಶಾಸ್ತ್ರಗಳು ಶಾಸ್ತ್ರಗಳು ಅನ್ನೋದು ಆ ಶಸ್ತ್ರಾಸ್ತ್ರಗಳಿದ್ದಂಗೆ, ಅದನ್ನ ಹಿಡ್ಕೊಂಡು ಕೆಲವರು ದರೋಡೆ ಮಾಡ್ತಾವ್ರೆ, ಅವ್ರಿಗೆ ಧೈರ್ಯ ಕೊಡ್ತಾ ಇಲ್ಲ. ನಮ್ಮ ಗುರುಗಳು ನನಗೆ ಆ ರೀತಿ ಹೇಳ್ಕೊಟ್ಟಿಲ್ಲ.
ಹೌದು ಗುರುಜಿ, ಹೌದು
ನೀನು ನನಗೆ ಮುಕ್ತವಾಗಿ ಹೇಳ್ಕೊಳ್ತೀನಿ ಎಲ್ಲರ ಹತ್ರನೂ, ನಿನ್ನ ಕಾಲಕ್ಕೆ ಬಿದ್ದು ಕೇಳ್ತೀನಿ ಕಣಯ್ಯ ಅಂತ ಗುರುಗಳು ನನಗೆ ನಿನ್ನ ಕಾಲಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ದಯಮಾಡಿ ಯಾರಿಗೂ ಎದುರಿಸ್ಬೇಡ, ಧೈರ್ಯ ತುಂಬು, ನೀನು ಅವ್ರಿಗೆ ಆತ್ಮಸ್ಥೈರ್ಯ ನೀಡು, ಅವ್ರನ್ನ ಹುರಿದುಂಬಿಸು, ಬೆಂತಟ್ಟು, ಬೆಂಬಲಿಸು, ಹೇಗಾದ್ರೂ ಮಾಡಿ ಅಭಿವೃದ್ಧಿ ಸಮೃದ್ಧಿ ಹತ್ರ ಹೋಗ್ಬೇಕು ಅವ್ರು, ಆ ರೀತಿ ಮಾಡುವಂತ ನನಗಿಂತ ಹಿರಿಯರು, ನಮ್ಮ ತಂದೆ ವಯಸ್ಸಿನವರು ನನಗೆ ಕಾಲಕ್ಕೆ ಬಿದ್ದು ಕೇಳ್ಕೊಳ್ತೀನಿ ಅಂತ ಹೇಳಿದ್ರು.
ಗುರುಜಿ,
ಆದ್ರಿಂದ ಅದೊಂದು ಚುಚ್ಚುತ್ತಾ ಇರ್ತದೆ ಯಾವಾಗಲೂ. ಅದಕ್ಕೋಸ್ಕರ ನಾನು ಯಾರಿಗೂ ಎದುರ್ಸಕ್ ಹೋಗೋದಿಲ್ಲ. ಅವ್ರಿಗೆ ಬೇಕಾದ್ರೆ ಬೈದಾದ್ರೂ ಸರಿ, ಇಲ್ಲ ನಾನು ಬೈಸ್ಕೊಂಡಾದ್ರೂ ಸರಿನೇ, ಅವ್ರಿಗೆ ಆತ್ಮಸ್ಥೈರ್ಯವನ್ನ ತುಂಬಬೇಕು ಅನ್ನೋದು ನನ್ನ ಒಂದು ನನ್ನ ಗುರುಗಳ ಆಜ್ಞೆ.
ಹಾ ಗುರುಜಿ, ಹಾ
ಆದ್ರಿಂದ ಆ ರೀತಿ ಮಾಡ್ತೀನಿ, ನಾನು ಯಾರಿಗೂ ಎದುರ್ಸಕ್ ಹೋಗಲ್ಲ. ಅದು ಬೇರೆಯವ್ರು ಏನ್ ಮಾಡ್ತಾವ್ರೆ ಅಂದ್ರೆ, ಮೊದಲೇ ಕುರಿಗಳಾಗಿರೋರ್ನ ಮತ್ತಷ್ಟು ಇನ್ನೂ ಆಳವಾದ ಕುರಿಗಳಾಗಿ ಅಂತ ಕಳಿಸ್ತಾವ್ರೆ.
ಹೌದು
ಅವರ ಆಚಾರ ವಿಚಾರ ಮಾತುಗಳೆಲ್ಲ ಏನಿದೆ ಅಂದ್ರೆ, ನೀವು ಯಾವುದೇ ಕಾರಣಕ್ಕೂ ಹುಲಿಗಳಾಗಬೇಡಿ, ಸಿಂಹ ಆಗ್ಬೇಡಿ, ಚಿರತೆ ಆಗ್ಬೇಡಿ, ಕುರಿಗಳೇ ಆಗಿರಿ.
ಹೌದು ಗುರುಜಿ, ಹೌದು. ಹ್ಮ್ ಹ್ಮ್ ಹೌದು
ಈ ರೀತಿ ಆಗೋದಕ್ಕೋಸ್ಕರ ಹೇಳ್ಕೊಡ್ತಾವ್ರೆ. ನನಗೆ ಅದು ಇಷ್ಟ ಇಲ್ಲ. ಯಾಕೆ ಅಂದ್ರೆ, ಯಾಕೆ ಬೆಳೀತಾ ಇಲ್ಲ ಅಂತಂದ್ರೆ, ಇಲ್ಲಿ ಒಳ್ಳೇದನ್ನ ಜನಗಳು ನೋಡಲ್ಲ, ಕೆಟ್ಟದನ್ನೇ ಹೆಚ್ಚಾಗಿ ನೋಡ್ತಾರೆ, ಒಳ್ಳೇದನ್ನ ನೋಡೋದಿಲ್ಲ.
ಹೌದು ಗುರುಜಿ, ಹೌದು ಹೌದೌದು.
ಯಾವುದೋ ಆ ಒಂದು ಹೆಣ್ಮಗು ಮೊಲೆ ಮೊಲೆ ಕಾಣಿಸ್ತಾ ಇದೆ, ಅದನ್ನ ಕೋಟಿ ಕೋಟಿ ವ್ಯೂಸ್ ಮಾಡ್ತಾರೆ.
ಯಾರೋ ಒಬ್ರು ಮೈ ಬಿಚ್ಕೊಡದೆ.
ಶೇರ್ ಮಾಡಿರೋದು ಎಷ್ಟು ಅಂತಂದ್ರೆ ಟೂ ಮಿಲಿಯನ್
ಹೌದು ಗುರುಜಿ, ವಾಸ್ತವ ನಿಜವಾಗ್ಲೂ ಬಹಳ ನೋವಿನ ವಿಚಾರ ಗುರುಜಿ. ಅದಂತೂ ನನಗೆ ಬಹಳ ಸಿಟ್ಟು ಬರ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ನಮ್ ಸಮಾಜ, ಯೂತ್ಸ್ ಏನ್ ಆಗ್ತಾ ಇದೆ, ಸೊಸೈಟಿ ಯಾಕೆ ಹಿಂಗ್ ಓಡ್ತಾ ಇದೆ ಅಂತಾನೆ ಅರ್ಥ ಆಗ್ತಿಲ್ಲ
ಟೂ ಟೂ ಮಿಲಿಯನ್ ಶೇರ್ ಮಾಡಿದ್ದಾರೆ. ಇಂಥ ಅತ್ಯದ್ಭುತವಾದ ಸತ್ವ ಭರಿತ ವಿಚಾರಗಳನ್ನು ಹೇಳ್ತಾ ಇದ್ದೀನಿ.
ಅಲ್ವಾ ಗುರುಜಿ? ಹಾ
ಯಾರು ನೋಡೋದು ಇಲ್ಲ, ಶೇರ್ ಮಾಡೋದು ಬಿಟ್ಬಿಟ್ಟು ನೋಡೋದು ಇಲ್ಲ.
ಹಾ
ಬರೀ ಸಾವಿರ ಎರಡು ಸಾವಿರ ವ್ಯೂಸ್ಗಳು ಬರ್ತವೆ.
ಹೌದು.
ತೊಂದರೆ ಇಲ್ಲ, ಪ್ರಕೃತಿ ಒಳ್ಳೆ ಕೆಲಸ ಮಾಡೋರಿಗೆ ಫಲಿತಾಂಶ ಕೊಟ್ಟೆ ಕೊಡುತ್ತೆ.
ಇಲ್ಲ ಗುರುಜಿ, ನೀವು
ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ.
ಮುಂದುವರ್ಸಿ ಗುರುಜಿ, ಇದನ್ನ ಖಂಡಿತ ಮುಂದುವರ್ಸಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ಇದು ಸಮಾಜಕ್ಕೆ ತುಂಬಾ ಬೇಕಾಗಿರೋದು ಗುರುಜಿ ಇದು.
ಹೌದು, ಡೆಫಿನೆಟ್ಲಿ ಮಿತ್ರ. ಈಗ ನೀನು ಕೇಳಿದಂತಹ ಪ್ರಶ್ನೆಗೆ ಮಾಟ ಮಂತ್ರ ಅನ್ನೋದು ಏನು ಅಂತಂದ್ರೆ, ಮೊದಲು ನಿನಗೆ ಅದಕ್ಕಿಂತ ಮುಂಚೆ ಹಗಲು ಇರುಳು ಅಂತಿದೆ, ವಿರುದ್ಧವಾಗಿರೋದು ರಾಜ ರಾಣಿ ಅಂತಿದೆ, ಒಳ್ಳೆಯವರು ಕೆಟ್ಟವರು ಅಂತಿದ್ದಾರೆ, ರೈಟ್ ರಾಂಗ್ ಅಂತಿದೆ, ಸೊ ನೆಗೆಟಿವ್ ಪಾಸಿಟಿವ್ ಅಂತಿದೆ.
ಹಾ ಹಾ
ಅಂದ್ರೆ ಇಲ್ಲಿ ಎಲ್ಲವೂ ಕೂಡ ಎನರ್ಜಿ. ನಾವು ಅದನ್ನ ಭೇದ ಭಾವ ಮಾಡೋಕ್ಕಿಂತ ಮುಂಚೆ ಇದು ಎಲ್ಲಿಂದ ಬಂತು ಅಂತಂದ್ರೆ ಇದೆಲ್ಲವೂ ಕೂಡ ಎನರ್ಜಿ. ಸೊ ಮೂಲವಾಗಿ ಈ ಎನರ್ಜಿನ ನಾವು ನೆಗೆಟಿವ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು, ಪಾಸಿಟಿವ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು.
ಹಾ ಗುರುಜಿ, ಹಾ
ಈಗ ಚಾಕು, ಚಾಕುಗೆ ಅದಕ್ಕೆ ಅಸ್ತಿತ್ವ ಇಲ್ಲ. ಚಾಕು ಬಂದು ಒಂದು ಇನ್ಸ್ಟ್ರೂಮೆಂಟ್ ಅಷ್ಟೇ. ಆ ಚಾಕುನ ತಗೊಂಡು ನಾನು ಇನ್ನೊಬ್ಬನ ಕತ್ತು ಕುಯ್ಬೋದು, ಹೊಟ್ಟೆ ಕುಯ್ಬೋದು.
ಒಳ್ಳೇದಕ್ಕೂ ಬಳಸ್ತೀವಿ.
ಇದು ನಾನ್ ನಾನ್ ಬಳಸ್ತಾ ಇದ್ದೀನಿ ಅಂದ್ರೆ ಒಬ್ಬ ವ್ಯಕ್ತಿ ಮಾಡ್ತಾರಂತದ್ದು. ಅಂದ್ರೆ ಇವನನ್ನ ನಾವು ಕೆಟ್ಟವನು, ಕೊಲೆಗಡಕ, ಸೊ ಕೃತ್ಯ ಎಸೋನು, ದುಷ್ಕರ್ಮಿ ಅಂತ ಕರಿಬಹುದು. ಅದೇ ಚಾಕುನ ಉಪಯೋಗಿಸಿ ಡಾಕ್ಟರ್ ಪಾಪ ಹೃದಯವನ್ನ ಬಗೆದು ಹಾರ್ಟ್ ಆಪರೇಷನ್ ಮಾಡ್ತಾರೆ.
ಹೌದು, ಆಪರೇಷನ್ ಮಾಡಿ, ಹೌದು, ಪೇಷಂಟ್ ಉಳಿಸ್ಬೋದು.
ಸೊ ಹೊಟ್ಟೆ ಕುಯ್ದು ಮಗುನ ತೆಗಿತಾರೆ, ಡೆಲಿವರಿ ಮಾಡ್ತಾರೆ. ಕಷ್ಟದಲ್ಲಿರೋರ್ನ ಆ ಚಾಕುಯಿಂದನೇ ಕಾಪಾಡ್ತಾರೆ.
ಹೌದು
ಒಬ್ಬರು ಅದೇ ಚಾಕು ಉಪಯೋಗಿಸ್ಕೊಂಡು ಕೊಲೆ ಮಾಡ್ತಾರೆ, ಇನ್ನೊಬ್ರು ಅದೇ ಚಾಕು ಉಪಯೋಗಿಸ್ಕೊಂಡು ಕಾಪಾಡ್ತಾರೆ. ಸೊ ಇದೇನು ಅಂತಂದ್ರೆ, ಯಾಕೆ ಹಿಂಗೆ ಬ್ಲ್ಯಾಕ್ ಮ್ಯಾಜಿಕ್ ವೈಟ್ ಮ್ಯಾಜಿಕ್ ಅಂದ್ರೆ, ಆ ಎನರ್ಜಿನ ನಾವು ವೈಟಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಬ್ಲ್ಯಾಕಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು.
ಹೌದು,
ಒಂದು, ಹೇಗೆ ಕೆಟ್ಟದನ್ನ ಜಲ್ದಿ ಜನ ನೋಡ್ತಾರೆ, ಕೆಟ್ಟದನ್ನ ಜಲ್ದಿ ಜನ ಸ್ವೀಕರಿಸ್ತಾರೆ, ಕೆಟ್ಟದನ್ನ ಹೆಚ್ಚಾಗಿ ಶೇರ್ ಮಾಡ್ತಾರೆ, ಅದೇ ರೀತಿ ನಿನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬಿಟ್ಟವನೇ ಅಂತ ಬಾಯಿ ಬಿಟ್ಟು ಹೇಳ್ಬಿಟ್ರೆ ಸಾಕು, ಅವನು ಅಲ್ಲೇ ಸತ್ತೋಗ್ಬಿಟ್ಟ, ತೊಂಬತ್ತೊಂಬತ್ತು ಪರ್ಸೆಂಟ್ ಸತ್ತೋಗ್ಬಿಟ್ಟವನೇ. ಇನ್ನು ಒಂದೇ ಪರ್ಸೆಂಟ್ ಅವ್ನು ಬದುಕಿರೋದು.
ಮಾನಸಿಕವಾಗಿ ಇವಾಗ ಇದಾಗ್ಬಿಡುತ್ತೆ. ಹೌದು
ನಿಜವಾಗ್ಲೂ ಯಾರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿಲ್ಲ, ಬಟ್ ಅವನಿಗೆ ಹೇಳ್ಬಿಟ್ಟ ಅಷ್ಟೇ, ನಿನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟವ್ರೆ ಅಂತ ಹೇಳಿದ್ರೆ ಸಾಕು, ತೊಂಬತ್ತೊಂಬತ್ತು ಪರ್ಸೆಂಟ್ ಸತ್ತೋಗ್ಬಿಟ್ಟ.
ಹಾ ಗುರುಜಿ.
ಆದ್ರಿಂದ ಈ ಹೆದರಿಕೆಯಿಂದಾನೇ ಸತ್ತಂತವ್ರು ಜಾಸ್ತಿ. ಪ್ರಪಂಚದಲ್ಲಿ ನೂರಕ್ಕೆ ತ್ರೀ ಪರ್ಸೆಂಟ್ ಮಾತ್ರ ವಿಷಭರಿತವಾದಂತಹ ಹಾವುಗಳಿದೆ, ಇನ್ನು ತೊಂಬತ್ತೇಳು ಪರ್ಸೆಂಟ್ ಹಾವುಗಳಿಗೆ ವಿಷ ಇಲ್ಲ. ಆದ್ರೆ ಹಾವು ಕಚ್ಚಿ ಸತ್ತಂತವರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ವಿಷ ಕಚ್ಚಿ ವಿಷ ಇರುವಂತ ಹಾವುಗಳು ಕಚ್ಚೇ ಇಲ್ಲ, ಸತ್ತೋಗ್ಬಿಟ್ರು. ಇನ್ನು ಹತ್ತು ಪರ್ಸೆಂಟ್ ಮಾತ್ರ ವಿಷ ಕತ್ತಿರುವಂತ ಹಾವು, ಅದಕ್ಕೋಸ್ಕರ ಅವ್ರು ಸತ್ರು.
ಹಾ
ಅದು ನ್ಯಾಚುರಲ್ ಫಿನಾಮಿನ, ಅದನ್ನ ಬೇಕಾದ್ರೆ ಸ್ವೀಕರಿಸೋಣ. ಬಟ್ ತೊಂಬತ್ತು ಜನ ಯಾಕೆ ಸತ್ರು?
ಓಕೆ.
ಅವರು ಭಯದಿಂದ, ಹೆದರಿಕೆಯಿಂದ. ಆದ್ರಿಂದ ಜೋ ಡರ್ಗಯ ಮರ್ಗಯ ಅಂತ ಯಾವುದೋ ಫಿಲಮ್ ಡೈಲಾಗ್ ಇದೆ, ಹಂಗಾಗಿ ಯಾರ್ಯಾರು ಭಯ ಬಿದ್ರು ಅವ್ರಿಗೆಲ್ಲ ಸತ್ರು ಅಂತ. ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಸಾಯುವಂಥ ಕೆಲಸಗಳನ್ನು ಮಾಡಲ್ಲ, ಅವ್ರು ಉಳ್ಸೋಕ್ಕೋಸ್ಕರ ಅವ್ರಿಗೆ ಧೈರ್ಯ ತುಂಬ್ತೀನಿ. ಸುಮಾರು ಜನ ಇಲ್ಲಿ ಸಮಸ್ಯೆಗಳು ಹೊತ್ಕೊಂಡ್ಬರ್ತಾರೆ ರಾಶಿ ರಾಶಿ. ಅವ್ರಿಗೆಲ್ಲ ನಾನು ಕೆಲವರು ಸಮಸ್ಯೆಗೆ ಗುರುಜಿ ನನಗೆ ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ ಕಾರಣ ಹೇಳಿ ಅಂತ. ಲೇ, ನಿನಗೆ ಕಾರಣ ಬೇಕಾ ಪರಿಹಾರ ಬೇಕಾ?
ಹಾ ಗುರುಜಿ, ಹಳ್ಳಿಗಳಲ್ಲಿ ತುಂಬಾ ಅದು.
ಅಷ್ಟೇ ನಾನು ಕೇಳೋದು, ನಿನ್ ಕಾರಣ ಬೇಕಾ ಪರಿಹಾರ ಬೇಕಾ? ನನಗೆ ಪರಿಹಾರ ಬೇಕು. ಪರಿಹಾರ ಬಗ್ಗೆ ಮಾತಾಡಷ್ಟೇ, ಕಾರಣ ಕಟ್ಕೊಂಡು ಏನ್ ಮಾಡ್ತಿ? ಇಲ್ಲ ಕಾರಣ ಹೇಳ್ತೀನಿ ಪರಿಹಾರ ಕೊಡಲ್ಲ, ಹೋಗಿ ರೈಟ್ ಹೇಳು ಅಂತ. ಆದ್ರಿಂದ ನನಗೆ ಅವ್ರಿಗೆ ಮೊದಲೇ ಹೆದರು ಎದುರ್ಬಿಟ್ಟಿದ್ದಾರೆ, ಮತ್ತೆ ಇನ್ನೊಂದಷ್ಟು ಏನಕ್ಕೆ ಎದುರಿಸ್ಬೇಕು? ಅದಕ್ಕೆ ನೋಡಪ್ಪ, ನಿನಗೆ ಸಮಸ್ಯೆ ಇದೆ, ನಿನ್ನ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ, ಮಜಾ ಮಾಡು, ನೆಕ್ಸ್ಟ್ ಟೈಮ್ ಬೆಳೆದು ಬೆಳೆದ್ಬಿಟ್ಟು ಹೋಗಿ ಈ ಕಡೆ ಎಲ್ಲ ನೋಡ್ಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ವಾರ್ನಿಂಗ್ ಕೊಟ್ಬಿಟ್ಟು ಪ್ರತಿಯೊಬ್ಬ ಬಂದವ್ರಿಗೆ ಏನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದೇ ಈ ಮೂರು ಬ್ರಹ್ಮಾಸ್ತ್ರಗಳಿದ್ರೆ ಸಾಕು. ಅಂದ್ರೆ ಈ ಮೂರು ತ್ರಿಮೂರ್ತಿಗಳು, ತ್ರಿಶಕ್ತಿಗಳಿದು. ಪ್ರತಿಯೊಬ್ಬ ಮನುಷ್ಯ ಇದು ಕಲ್ತ್ಕೊಂಡ್ಬಿಟ್ರೆ ಏನ್ ಮಾಡಬಾರ್ದು, ಏನ್ ಮಾಡಬೇಕು, ಹೇಗ್ ಮಾಡಬೇಕು ಅಂತ ತಿಳ್ಕೊಂಡ್ಬಿಟ್ರೆ ಅದ್ಭುತವಾಗಿ ಬದುಕ್ತಾನೆ.
ಹಾ ಗುರುಜಿ.
ಆದ್ರಿಂದ ಅವ್ರಿಗೆ ಇದನ್ನೆಲ್ಲ ನೋಡಪ್ಪ ಮಾಡಬೇಡ, ಇದನ್ನೆಲ್ಲ ನೀನ್ ಮಾಡ್ತಾ ಹೋಗು, ಹೀಗ್ ಮಾಡ್ತಾ ಹೋಗು, ಇಷ್ಟನ್ನು ಮಾತ್ರ ಹೇಳ್ಕೊಡ್ತೀನಿ. ಆದ್ರಿಂದ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಖಂಡಿತವಾಗ್ಲೂ ನಂಬುದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ.
ಹಾ ಗುರುಜಿ. ಅಸ್ತಿ ಅಸ್ತಿತ್ವದಲ್ಲಿ ಇದೆ. ಹಾ ಹಾ ಗುರುಜಿ.
ಅಕಸ್ಮಾತ್ ನಂಬಲಿಲ್ಲ ಅಂದ್ರೆ ಅದು ಕೆಲಸ ಮಾಡೋದಿಲ್ಲ. ಒಂದು. ಎರಡನೇದೇನು ಅಂತಂದ್ರೆ ಚಾಕುಗೆ ಅಸ್ತಿತ್ವ ಇಲ್ಲ, ಅಂದ್ರೆ ಎನರ್ಜಿಗೆ ಏನು ಮಾಡೋಕ್ಕಾಗಲ್ಲ. ಅದನ್ನ ನಾವು ಬಳಸ್ಕೊಳ್ಬೇಕು. ಬಳಸ್ಕೊಳ್ಳುವಂಥ ರೀತಿ ನೀತಿ ವ್ಯಕ್ತಿಗಳಿರ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರಿಂದ ನಮ್ಮ ಗಮನವನ್ನ ಆ ಥರ ಬ್ಲ್ಯಾಕ್ ಮ್ಯಾಜಿಕ್ ಮೇಲೆ ತಗೊಂಡೋಗೋದಕ್ಕಿಂತ ವೈಟ್ ಮ್ಯಾಜಿಕ್ ಮೇಲೆ ತಗೊಂಡೋಗೋದು ಒಳ್ಳೇದು.
ಹಾ ಗುರುಜಿ.
ಅಂದ್ರೆ ಒಳ್ಳೆ ಕಡೆ ಪುಸ್ತಕಗಳು ಓದೋದ್ ಮುಖಾಂತರ.
ಹಾ ಗುರುಜಿ. ಗುರುಜಿ ಗುರುಜಿ ಹಾ ಗುರುಜಿ ಮತ್ತೊಂದು ಪ್ರಶ್ನೆ, ಇನ್ನು ಒಂದ್ ಒಂದೇ ಒಂದು ಆಡ್ ಮಾಡ್ತೀನಿ ಗುರುಜಿ ಇದ್ರ ಜೊತೆ.
ಹೇಳಪ್ಪ, ಹೇಳಿ ಹೇಳು. ಎಸ್ ಎಸ್ ಪ್ಲೀಸ್.
ಹಾ ಹಲೋ.
ಹ್ಮ್ ಹೇಳಪ್ಪ, ಕೇಳಿಸ್ತಾ ಇದೆ, ಹೇಳು.
ಹಾ ಗುರುಜಿ, ಈ seven sense, six sense seven sense ಅಂತಿದೆ ಈಗ, ಅತೀಂದ್ರಿಯ ಐದನೇ ಮತ್ತು ಏಳನೇ ಇಂದ್ರಿಯಗಳು ಅಂತ.
ಹೌದು ಹೌದು.
ಈಗ ಮುಂದೆ ಆಗೋದನ್ನ ಗೆಸ್ ಮಾಡುವಂಥದ್ದು ಇದು ಕೆಲವರಲ್ಲಿ ಇದೆಯಾ ಗುರುಜಿ?
ಹ್ಮ್ ಓಕೆ,
ಅದು ಅದನ್ನ ಅದು ಕೆಲವರಲ್ಲಿ ಸ್ಪೆಷಲ್ ಎನರ್ಜಿ ಅಂತಾನೆ ಕರೀತಾರೆ. ಆ ವ್ಯಕ್ತಿಗಳಲ್ಲಿ ಇರೋ ಲಕ್ಷಣಗಳೇನು?
ಹೌದು,
ಅದು ಸಾಧ್ಯನಾ?
ಖಂಡಿತವಾಗ್ಲೂ ಸಾಧ್ಯ. ಆದರೆ ಇದನ್ನ ನಮಗೆ ಮೂರು ರೀತಿ ಜಗತ್ತಿದೆ. ಒಂದು ಲೌಕಿಕ ಜಗತ್ತು, ಇನ್ನೊಂದು ಆಧ್ಯಾತ್ಮಿಕ ಜಗತ್ತು, ಮತ್ತೊಂದು ಅಲೌಕಿಕ ಜಗತ್ತು. ಇಲ್ಲಿ ಯಾವ್ದ್ಯಾವುದು ವಿಜ್ಞಾನದ ಕೈಗೆ ಸಿಗೋದಿಲ್ವೋ ಇದೆಲ್ಲವೂ ಕೂಡ ಅಲೌಕಿಕ ಜಗತ್ತಿನ ಒಂದು ಘಟನೆಗಳು, ಒಂದು ಕ್ರಿಯೆಗಳು ಅಥವಾ ಒಂದು ಕೃತ್ಯಗಳು ಅಥವಾ ಕರ್ಮಗಳು.
ಹಾ ಗುರುಜಿ. ಹಾ ಅಲೌಕಿಕ. ಹಾ ಹಾ
ಇದನ್ನ ವಿಜ್ಞಾನಕ್ಕೆ ಸಿಗೋದಿಲ್ಲ.
ಹಾ ಗುರುಜಿ.
ಇದು ಈ ವಿಜ್ಞಾನದ ಕೈಗೆ ನಿಲುಕದು, ವಿಜ್ಞಾನದ ಕೈಗೆ ಎಟಕದ್ದು ಅಂತಾರೆ. ಆ ರೀತಿ ಅಲೌಕಿಕ ಶಕ್ತಿಗಳಿರೋದ್ರಿಂದ ಖಂಡಿತವಾಗ್ಲೂ ಕೆಲವೊಂದು Yes, invisible energy, vibration, ಇದೆಲ್ಲ ಪರ್ಟಿಕ್ಯುಲರ್ ಆಗಿ ನಾನು ಇದನ್ನೇ ಕಲಿಬೇಕು ಹಂಗಾಗೋದಿಲ್ಲ.
ಇನ್ವಿಸಿಬಲ್ ಎನರ್ಜಿ. Vibration, ಹಾ,
ಅವನ ಒಳಗಡೆ ಇನ್ಬಿಲ್ಟ್ ಒಳಗಡೆ ಯಾವ್ಯಾವ ರೀತಿ ಶಕ್ತಿ ಚೈತನ್ಯ ಅಡಕವಾಗಿದೆಯೋ ಅದಕ್ಕೆ ಪೂರಕವಾಗಿರುವಂತಹ ಕೆಲವೊಂದು ವಿದ್ಯೆಗಳನ್ನ ಇನ್ಬಿಲ್ಟ್ ಅಲ್ಲೇ ಬಂದಿರ್ತದೆ. ಬಟ್ ಕೆಲವೊಂದು ಯೋಗ ಕ್ರಿಯೆಗಳು ಮಾಡೋದ್ರ ಮೂಲಕ ಕೂಡ ಕಲಿಬೇಕು. ಅದಕ್ಕೆ ಹಠಯೋಗ ಅಂತಾರೆ.
ಜಾಸ್ತಿ ಕಲಿಬೋದು.
ಹಠಯೋಗದ ಮೂಲಕ ಕೆಲವೊಂದು ಈ ರೀತಿ ಪವಾಡಗಳನ್ನ ಕೂಡ ಖಂಡಿತವಾಗ್ಲೂ ಸೃಷ್ಟಿ ಮಾಡ್ಬೋದು.
ಹಾ ಗುರುಜಿ,
ಅದು ಜಗತ್ತಿನ ಲೌಕಿಕದಲ್ಲಿ ಪವಾಡ ಅಂತಾರೆ, ನಿಸರ್ಗದಲ್ಲಿ ಯಾವುದು ಆ ರೀತಿ ಪವಾಡಗಳು ಅಂತ ಏನೂ ಇಲ್ಲ. ಎಲ್ಲವೂ ನಿಸರ್ಗದತ್ತವಾದಂತಹ ಕ್ರಿಯೆ. ಈಗ ಒಂದು ಗಂಡು ಒಂದು ಹೆಣ್ಣು ಮದುವೆ ಆದ್ರೆ, ಅಂದ್ರೆ ಸೆಕ್ಸ್ ಮಾಡಿದ್ರೆ ಮಗು ಹುಟ್ಟೆ ಹುಟ್ಟದ, ಇದರಲ್ಲಿ ಪವಾಡ ಏನ್ ಬಂತು <laughs> ಅಲ್ವಾ?
ಎಕ್ಸಿಸ್ಟ್. ಹೌದು ಹೌದು, ನ್ಯಾಚುರಲ್ ಫಿನಾಮಿನಾ
ನ್ಯಾಚುರಲ್ ಫಿನಾಮಿನಾ ಇದು. ಅದಕ್ಕೋಸ್ಕರ ಅದು ಕೂಡ ನ್ಯಾಚುರಲ್ ಫಿನಾಮಿನಾನೇ. ಆದ್ರೆ ಅಲೌಕಿಕದಲ್ಲಿ ಅದು ನ್ಯಾಚುರಲ್, ಬಟ್ ಲೌಕಿಕದಲ್ಲಿ ಎಸ್.
ಇದೆ ಇದೆ ಗುರುಜಿ. ಹೌದು ಹೌದು, ಅಂದ್ರೆ ಕೆಲವರಲ್ಲಿ ಮಾತ್ರ ಆ ಶಕ್ತಿ ಇದೆ. ಹೌದು,
ಇವಾಗ ನಾನು ನಾನು ನೀರಲ್ಲಿ ಹೋಗಿ ತೇಲ್ತೀನಿ. ನಾನು ಇಪ್ಪತ್ತೇಳು ಗಂಟೆ ನೀರಲ್ಲಿ ನಿರಂತರವಾಗಿ ಶವಾಸನ ಮಾಡಿದ್ದೀನಿ ನೀರ್ ಮೇಲೆ. ಈಗ ಅದನ್ನ ನೋಡಿದ್ರೆ ಅಯ್ಯೋ ಅವ್ರು ನೀರಲ್ಲಿ ತೇರ್ತವ್ರು ಯಾರೋ ಸ್ವಾಮೀಜಿಗಳು, ಅದೇನು ದೊಡ್ಡ ವಿದ್ಯೆ ಅಲ್ಲ, ಯಾರು ಬೇಕಾದ್ರೂ ತೇಲ್ಬೋದು, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕಷ್ಟೇ.
ಹಾ ಗುರುಜಿ, ಕೇಳ್ಬೋದು.
ಆದರೆ ನಾನು ಮಾಡ್ತಾ ಇರೋದ್ರಿಂದ ನಾನು ಕಲ್ತಿದ್ದೀನಿ.
ನಿಜ ಗುರುಜಿ,
ಕಲಿಯೋರ್ಗು ಬ್ರಹ್ಮವಿದ್ಯೆ ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತಾರೆ.
ಕಲ್ತಿದ್ದು.
ನಾನು ಬೇಕಾದ್ರೆ ನದಿಗಳಲ್ಲಿ ಹಂಗೆ ತೇಲ್ಕೊಂಡೆ ಹೋಗ್ಬಿಡ್ತೀನಿ, ನಾನು ಈಜದೇ ಇಲ್ಲ. ಸೊ ಅದನ್ನ ನೋಡಿದವ್ರಿಗೆ ಏನು ಅನ್ಸುತ್ತೆ, ಪವಾಡ ಅನ್ಸುತ್ತೆ.
ಹಾ ಗುರುಜಿ,
ಯಾಕೆ ಪವಾಡ ಅನ್ಸುತ್ತೆ ಅಂದ್ರೆ ಅದು ಗೊತ್ತಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ಪವಾಡ ಅನ್ಸುತ್ತೆ. ಸೊ ಆದ್ರಿಂದ ತಿಳ್ಕೊಂಡ್ರೆ ಎಲ್ಲವೂ ಕೂಡ ವಿದ್ಯೆನೇ, ಎಲ್ಲವೂ ಕೂಡ ತಿಳುವಳಿಕೆನೆ, ಎಲ್ಲವೂ ಕೂಡ ಜ್ಞಾನವೇ, ಎಲ್ಲವೂ ಕೂಡ ಬುದ್ಧಿವಂತಿಕೆನೆ.
ಹೌದು ಗುರುಜಿ, ಹಾ ಸಾಧ್ಯ.
ಆದ್ರಿಂದ ಮನುಷ್ಯ ಈ ನೆಗೆಟಿವ್ ಕಡೆ ನೋಡೋದು ಬಿಟ್ಬಿಟ್ಟು ಪಾಸಿಟಿವ್ ಕಡೆ ನೋಡ್ತಾ ಹೋಗ್ಬೇಕು.
ಹಾ ಗುರುಜಿ,
ಡೆಫಿನೆಟ್ಲಿ ಬೆಳೆದೇ ಬೆಳಿತಾನೆ. ನೆಗೆಟಿವ್ ನೋಡಕ್ಕೆ ಹೋಗ್ಬಾರ್ದು, ಕೇಳಕ್ಕೆ ಹೋಗ್ಬಾರ್ದು.
ಹಾ
ನಮ್ಮ ದೃಷ್ಟಿಕೋನ ಏನಿದ್ರು ಬರೀ ಈ ಕಡೆ ಪಾಸಿಟಿವ್ ಕಡೆ ಇರ್ಬೇಕು, ರೈಟ್ ಸೈಡ್ ಇರ್ಬೇಕು.
ಸರಿ ಗುರುಜಿ, ಹೋಗ್ಬೇಕು. ಹೌದು ಗುರುಜಿ, ನಿಜ
ಆವಾಗ ಡೆಫಿನೆಟ್ಲಿ ಅದ್ಭುತವಾದಂತಹ ಬದುಕು ನಮ್ಮದು ಆಗುತ್ತೆ. ನಮ್ಮನ್ನು ನಂಬ್ಕೊಂಡಿರೋರ್ ಜೊತೆಲಿರೋರ್ದು ಕೂಡ ಅವ್ರನ್ನೂ ಪಾಸಿಟಿವ್ ಆಗಿ ಹೇಳ್ಕೊಂಡು ಹೋಗ್ಬಹುದು.
ಆಗುತ್ತೆ. ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಹೋಗ್ಬೋದು. ಸತ್ಯ ಗುರುಜಿ,
ಈ ರೀತಿ ಇದೆಯಪ್ಪ.
ತುಂಬಾ ಧನ್ಯವಾದಗಳು ಗುರುಜಿ ತಮ್ಮ ಮಾಹಿತಿಗೆ.
Okay, wonderful, thank you Vinod.
ಶರಣ ಶರಣ.
ಬಹಳ ಅದ್ಭುತವಾದ ಪ್ರಶ್ನೆ ಕೇಳಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಮಿತ್ರ.
Thank you.
ಧನ್ಯ ಧನ್ಯವಾದ ಧನ್ಯವಾದಗಳು.
ಧನ್ಯವಾದಗಳು ಗುರುಜಿ, ನಿಮ್ಮ ಮಾಹಿತಿ ತುಂಬಾ ಚೆನ್ನಾಗಿದೆ. ಧನ್ಯವಾದಗಳು.